ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ ಅವ್ಯಾಹತವಾಗಿ ಸರಣಿ ಕೃತ್ಯಗಳು ನಡೀತಾ ಇದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸ್ಫೋಟಕ ಮಾಹಿತಿಗಳನ್ನು ಡೀಟೇಲ್ಸ್ ಆಗಿ ನೋಡ್ತಾ ಹೋಗೋಣ. ಮೊದಲಿಗೆ ಕಳೆದ ಒಂದು ದಿನದಿಂದ ಧರ್ಮಸ್ಥಳದ ಪ್ರಕರಣದ ಅಪ್ಡೇಟ್ಸ್ನ ಸರಿಯಾದ ಸಮಯಕ್ಕೆ ನಿಮಗೆ ಮುಟ್ಟಿಸೋಕೆ ಸಾಧ್ಯವಾಗಿಲ್ಲ. ಅದಕ್ಕೆ ಕಾರಣ ಕೂಡ ಇದೆ. ಮನೆಯಲ್ಲೊಂದು ಪುಟ್ಟ ಕಾರ್ಯಕ್ರಮ, ಮನೆಯವರ ಸೀಮಂತ ಕಾರ್ಯಕ್ರಮ. ಸೌಜನ್ಯ ಅಂತ ಶಕ್ತಿ ದೇವತೆಯೇ ನಮ್ಮ ಮನೆಗೆ ಬರಲಿ ಅಂತ ದೇವರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ, ಇನ್ನೂ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಸ್ನೇಹಿತರ, ಧರ್ಮಸ್ಥಳದಲ್ಲಿ ನಡೀತಾ ಇರೋ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಹೆಣ ಊತಂತ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ 100ಕ್ಕೂ ಅಧಿಕ ಮೂಳೆಗಳು ಪತ್ತೆಯಾಗಿವೆ ಅನ್ನೋ ಸ್ಫೋಟಕವಾದಂಥ ಮಾಹಿತಿ ಸಿಗ್ತಾ ಇದೆ. ಧರ್ಮಸ್ಥಳ ಶವಹೂತ ಪ್ರಕರಣದ ತನಿಖೆಯಲ್ಲಿ ಮತ್ತೊಂದು ಅನುಮಾನಾಸ್ಪದವಾದಂಥ ಬೆಳವಣಿಗೆಗಳು ಕೂಡ ನಡೆದಿದೆ. ಯಾಕೆಂದರೆ ಉಪ್ಪು ಮತ್ತು ಅಳತೆಯ ಟೇಪನ್ನು ತೆಗೆದುಕೊಂಡು ಅರಣ್ಯದೊಳಗೆ ಕಾರ್ಮಿಕರು ತೆರಳಿದ್ದು ಅದು ಬಹಳಷ್ಟು ಕುತೂಹಲವನ್ನು ಕೂಡ ಕೇಳಿಸ್ತು. ಅದಕ್ಕೆ ಕಾರಣ ಕೂಡ ಇದೆ. ಈಗಾಗಲೇ ಕಳೆಬರಹದ ಕೆಲವು ಮೂಳೆಗಳು ಕೂಡ ಸಿಕ್ಕಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಪಾಯಿಂಟ್ ನಂಬರ್ 11 ಎಲ್ರಿಗೂ ಕೂಡ ಇದ್ದಂಥ ಕುತೂಹಲ. ಆದರೆ 11ನ್ನು ಅಗಿಯದೆ ಅನಾಮಿಕನ ಜೊತೆ ಕಾಡಿನ ಒಳಭಾಗಕ್ಕೆ SIT team ಕರೆದುಕೊಂಡು ಹೋಯಿತು. ನೇರವಾಗಿ ಅಲ್ಲಿ ಹೋಗೋಣ ಅಂತ ಹೇಳಿ ಕರೆದುಕೊಂಡು ಹೋದಂಥ ಅನಾಮಿಕ ಅಲ್ಲಿ ಮೃತದೇಹ ಮತ್ತು ಕೊಳೆತ ಭಾಗಗಳನ್ನು ಕೂಡ ಪತ್ತೆ ಹಚ್ಚಿಬಿಟ್ಟಿದ್ದಾನೆ. 4-5 ವರ್ಷಗಳ ಹಿಂದೆ ಸಾವನ್ನಪ್ಪಿದ ಮೃತದೇಹ ಏನಾದರೂ ಪತ್ತೆಯಾಗಿಬಿಡ್ತಾ ಅಂತ ಅನೇಕ ಕುತೂಹಲಗಳು ಕೂಡ ಸಹಜವಾಗಿ ನಿನ್ನೆ ಎಲ್ಲರಲ್ಲೂ ಕೂಡ ಕಾಡಿದ್ವು. ಯಾಕೆಂದರೆ ಕೊಳೆತ ಮೃತದೇಹಗಳನ್ನು ಮಾತ್ರ ಸಂರಕ್ಷಣೆ ಮಾಡಲಿಕ್ಕೆ ಅಥವಾ ಸ್ಮೆಲ್ ಬರದೇ ರೀತಿಯಾಗಿ ಕಾಪಾಡಿಕೊಳ್ಳಿಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ತೆಗೆದುಕೊಂಡು ಹೋಗ್ತಾರೆ. ಅದರ ಜೊತೆಗೂ ಕೂಡ ಉಪ್ಪನ್ನು ತೆಗೆದುಕೊಂಡು ಹೋಗಲಿಕ್ಕೆ ಕಾರಣ ಕೂಡ ಇದೆ. ಕಾಡಿನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಮೃತದೇಹ ಹಾಗಾದರೆ ಪತ್ತೆಯಾಗಿದೆಯಾ ಅಂತ ಜನರು ಎಲ್ಲರೂ ಕೂಡ ನಿನ್ನೆ ಪಿಸು ಪಿಸು ಮಾತನಾಡ್ಕೊಳ್ತಾ ಇದ್ರು. ಆದರೆ ಅನೇಕ ಪ್ರಶ್ನೆಗಳು ಕೂಡ ಸಹಜವಾಗಿ ಹೇಳ್ತವೆ, ಯಾವ ಕಾರಣಕ್ಕೆ ಈ ರೀತಿಯಾಗಿ ಉಪ್ಪನ್ನು ತೆಗೆದುಕೊಂಡು ಹೋಗಿರ್ಬೋದು ಅಂತ. ಒಂದು DNA ಸಂರಕ್ಷಣೆಗೋಸ್ಕರ ಉಪ್ಪಿನ ಬಳಕೆ ಮಾಡಲಾಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಅಂದರೆ ಉಪ್ಪನ್ನು ಶವದ ಭಾಗವನ್ನು ಒಣಗಿಸಿ DNA ಕ್ಷಯದಿಂದ ರಕ್ಷಣೆ ಮಾಡಬಹುದು. ಆ ಕಾರಣಕ್ಕೋಸ್ಕರ ಒಂದು 3-4 ಮೂಟೆಗಳಷ್ಟು ಉಪ್ಪನ್ನು ನಿನ್ನೆ ಕಾಡಿನೊಳಗೆ ತೆಗೆದುಕೊಂಡು ಹೋಗಿದ್ದು. ಮೃತದೇಹದ ಮೂಳೆ ಅಥವಾ ದೇಹ ಭಾಗವನ್ನು ಉಪ್ಪಿನಲ್ಲಿ ಸಂಗ್ರಹ ಮಾಡಿ ಅದಾದ ಮೇಲೆ ಲ್ಯಾಬ್ಗೆ ಕಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ನಿನ್ನೆ ಖಚಿತವಾಗಿ 100ಕ್ಕೂ ಅಧಿಕ ಮೂಳೆಗಳು ಕೂಡ ಪತ್ತೆಯಾಗಿದ್ದಾವೆ ಅನ್ನೋ ಮಾಹಿತಿ ಸಿಕ್ಕ ನಂತರ ಆ 3 ಮೂಟೆಗಳ ಉಪ್ಪನ್ನು ಯಾವ ಕಾರಣಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋದೊಂದು ಖಾತ್ರಿಯಾಗಿದೆ. ಸ್ನೇಹಿತರೆ, ಇನ್ನು ಕೆಲವೊಮ್ಮೆ ಉಪ್ಪನ್ನು ಏನಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂದರೆ, ಈ ಟ್ರಾನ್ಸ್ಪೋರ್ಟ್ ಸಮಯದಲ್ಲೂ ಕೂಡ ಈ ಶವದ ಎಲುಬುಗಳಾಗಲಿ ಅಥವಾ ದಂತ ಭಾಗವನ್ನಾಗಲಿ ಉಪ್ಪಿನೊಂದಿಗೆ ಒಂದು ಬಟ್ಟೆಯಲ್ಲಿ ಹಾಕಿ ಅದನ್ನು ತಾತ್ಕಾಲಿಕವಾಗಿ ಸಂರಕ್ಷಣೆ ಮಾಡ್ತಕ್ಕಂಥ ವಿಧಾನ.
ನೀವು ಭಾಳಷ್ಟು ಕಡೆಗಳಲ್ಲೂ ಕೂಡ ಯಾವುದೇ ಹುಳಗಳಾಗಲಿ, ಉಪ್ಪಟೆಗಳಾಗಲಿ, ಬ್ಯಾಕ್ಟೀರಿಯಾಗಳಾಗಲಿ ಅಥವಾ ಫಂಗಸ್ಗಳಾಗಲಿ ಆ ಮನುಷ್ಯನ ದೇಹಕ್ಕೆ ಹೋಗಿ ಬಾಧಿಸದಿರಲಿ ಅನ್ನೋ ಒಂದು ಕಾರಣಕ್ಕೆ ಈ ಫಂಗಸ್ ಅಥವಾ ಬ್ಯಾಕ್ಟೀರಿಯಾವನ್ನು ತಡಿಲಿಕ್ಕೆ ಅಥವಾ DNA ನಾಶವಾಗದಂತೆ ಉಳಿಸ್ಲಿಕ್ಕೆ ಉಪ್ಪನ್ನು ಬಳಸ್ತಾರೆ. ಅದು ಸಹಕಾರಿಯಾಗುತ್ತೆ. ಸದ್ಯ ಕಾಡಿನ ಒಳಗೆ 3 ಮೂಟೆ ಉಪ್ಪನ್ನು ಕಾರ್ಮಿಕರು ನಿನ್ನೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಕುತೂಹಲ ಹುಟ್ಟಿಸ್ತಾ. ಹಾಗಾದ್ರೆ ಇಲ್ಲಿಯವರೆಗೂ ಇದ್ದಂಥ ಗೊಂದಲ ಎಲ್ಲವೂ ಕೂಡ ಬಗೆಹರಿದು ಬಿಡ್ತಾ, ಒಟ್ಟಾರೆಯಾಗಿ ಮೃತದೇಹಗಳನ್ನು, ಅವಶೇಷಗಳನ್ನು, ಪಳೆಯುಳಿಕೆಗಳನ್ನು ಭೀಮಾ ಹುಡುಕ್ತಾನೆ ಅಂತ ಬಹಳಷ್ಟು ಜನ ಕಾತರರಾಗಿದ್ದಾರಲ್ಲ, ಅದಕ್ಕೆ ನಿನ್ನೆ ಒಂದು ಗುಡ್ ನ್ಯೂಸ್ ಏನಾದರೂ ಸಿಕ್ಕಿಬಿಡ್ತಾ, ಒಂದು ಸಂಚಲನ ಏನಾದರೂ ಮೂಡಿಸ್ಬಿಡ್ತಾ ಅನ್ನೋ ಕಾರಣಗಳು ಸಿಗ್ತಾ ಇರೋದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದಿಷ್ಟು ಮಾಹಿತಿಯನ್ನು ನಾನು ಹೇಳಲೇಬೇಕು. ಜುಲೈ 11ರಂದು ಇದೇ ಭೀಮಾ ಕೋರ್ಟ್ಗೆ ಒಪ್ಪಿಸಿದಂಥ ಮಾನವನ ಅಸ್ಥಿ ಪಂಜರ ಆತ ತುಂಬ ಸುಲಭವಾಗಿ ತೆಗೆದುಕೊಂಡು ಬಂದುಬಿಟ್ಟಿದ್ದ. ಆದರೆ ಅಷ್ಟು ಬೇಗ ಸಿಕ್ಕಷ್ಟು ಇನ್ನು ಉಳಿದ ಪಾಯಿಂಟ್ಗಳಲ್ಲಿ ಯಾಕೆ ಸಿಗ್ತಾ ಇಲ್ಲ ಅನ್ನೋ ಅನೇಕ ಗೊಂದಲಗಳು ಕೂಡ ಅನೇಕರಿಗೆ ಸಹಜವಾಗಿ ಮೂಡಿದೆ. ತನಿಖಾಧಿಕಾರಿಗಳಿಗಂತೂ ಅಷ್ಟೇ, SIT ಅವರಿಗೆ ಆರಂಭದಲ್ಲಿ GPRನ ಬಳಸಿ ಕನಿಷ್ಠ ಪಕ್ಷ ನಾವು ಬಹಳಷ್ಟು ಮುಂದುವರೆದಿದ್ದೀವಿ, ಟೆಕ್ನಾಲಜಿ ಮಂಗಳನ ಗ್ರಹಕ್ಕೆ ಹೋಗುವ ಮಟ್ಟಿಗೆ ಬೆಳೆದಿದೆ, ಅವನು 100ಕ್ಕೂ ಅಧಿಕ ಮೃತದೇಹಗಳನ್ನು ಹೂತು ಹಾಕಿದ್ದೀನಿ ಅಂತಾನೆ. ಆದರೂ ಕೂಡ ಇನ್ನೂ ಕೂಡ ನೀವು ಮ್ಯಾನ್ ಪವರ್ನ ಬಳಸ್ಕೊಂಡು ಹುಡುಕಾಡ್ತಿದ್ದೀರಿ. ಪ್ರವಾಹದ ಪರಿಸ್ಥಿತಿಗಳು ಬಂದಾಗ ಏನೇ ಕಾರಣಗಳಿಂದ ಮೃತದೇಹಗಳ ಜಾಗಗಳು ಅದಲಿ ಬದಲಿ ಆಗಿರ್ಬೋದು, ಆತನೂ ಕೂಡ ಕನ್ಫ್ಯೂಸ್ ಆಗಿರ್ಬೋದು ಅಂತ. ಆರಂಭದಲ್ಲಿ ಸಿಕ್ಕಿದ್ದು ಕೇವಲ ಪಾಯಿಂಟ್ ನಂಬರ್ 6ನಲ್ಲಿ ಮಾತ್ರ. ಇದೀಗ ಪಾಯಿಂಟ್ ನಂಬರ್ 11ವರೆಗೂ ಬಂದರೂ ಕೂಡ ಅದಾದ ನಂತರ ಜಾಗವನ್ನು ಬದಲಿಸಿದ್ದಕ್ಕಾಗಿ 100 ಮೀಟರ್ ಡಿಸ್ಟೆನ್ಸ್, ಅಂದರೆ 11ನೇ ಜಾಗ ಇದೆಯಲ್ವಾ ಪಾಯಿಂಟ್ ನಂಬರ್ 11, ಅಲ್ಲಿಂದ ಸುಮಾರು ಒಂದು 100 ಮೀಟರ್ ದೂರದಲ್ಲಿ ನೆಲದ ಮೇಲೆ ಸಿಕ್ಕಿರ್ತಕ್ಕಂಥ ಅವಶೇಷಗಳು, ಆ ಜಾಗವನ್ನು ಆತನೇ ತೋರಿಸಿದ್ದು. ಒಂದು ತಲೆಬೋಡೆ, ಬೆನ್ನು ಮೂಳೆ ಸೇರಿ ಒಟ್ಟಾರೆಯಾಗಿ ಸ್ಕಲ್ಲು ಮತ್ತು ಬ್ಯಾಕ್ ಬೋನ್ ಸೇರಿ ಒಟ್ಟಾರೆಯಾಗಿ 100 ಮೂಳೆಗಳು ಸಿಕ್ಕಿವೆ. ಅದರಲ್ಲಿ ಉದ್ದನೆಯ ಬೆನ್ನು ಮೂಳೆಯೂ ಕೂಡ ಸಿಕ್ಕಿದೆ. ತಜ್ಞರು ಅದನ್ನು ವೈಜ್ಞಾನಿಕವಾಗಿ ಸಂಗ್ರಹ ಮಾಡಿದ್ದಾರೆ. ಆ ಸ್ಥಳದಲ್ಲೇ ಪೂರ್ತಿ ಕ್ಲೋಸ್ ಮಾಡಿರ್ತಕ್ಕಂಥ, ಅಂದರೆ ಇನ್ನೊಂದು ಕಡೆ ಗಂಟು ಹಾಕಿರ್ತಕ್ಕಂಥ ಸೀರೆ ಸಹ ಸಿಕ್ಕಿದೆಯಂತೆ. ಮಧ್ಯಾಹ್ನ 1:30 ಸುಮಾರಿಗೆ ಕಾಡನ್ನು ಪ್ರವೇಶ ಮಾಡಿದ್ದು SIT ಅವರು. ಇಷ್ಟು ದಿನ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಬ್ರೇಕ್ ಕೊಡ್ತಾಯಿದ್ರು, ಕಾರ್ಮಿಕರೆಲ್ಲ ವಾಪಸ್ ಬರ್ತಾಯಿದ್ರು, ಮಾಧ್ಯಮಗಳಿಗಂತೂ ಗೊತ್ತಾಗ್ತಾಯಿತ್ತು ಯಾವಾಗ ಬ್ರೇಕ್ ಕೊಡ್ತಾರೆ ಯಾವಾಗ ಹೋಗ್ತಾರೆ ಅಂತ. ಆದರೆ ನಿನ್ನೆ ಮಾತ್ರ 11:30 ಸುಮಾರಿಗೆ ಕಾಡು ಒಳಗೆ ಎಂಟ್ರಿ ಕೊಟ್ಟಿದ್ದು, ಊಟಕ್ಕೂ ಕೂಡ ಬ್ರೇಕ್ ಕೊಟ್ಟಿಲ್ಲ. ಶೋಧ ಕಂಪ್ಲೀಟಾಗಿ ಮುಂದುವರಿತಾ ಇದೆ. ಹಾಗಾಗಿ ಬಹಳ ಜನರಿಗೆ ಸ್ವಲ್ಪ ಟೆನ್ಷನ್ ಶುರುವಾಗಿರೋದು, ಎಲ್ಲಿ ಎಷ್ಟು ಸಿಕ್ಕಿದೆಯೋ ಏನಾಗಿದೆಯೋ ಅಂತ. ಕೊನೆಗೆ SIT ಅವರು ಕಾಡಿನಿಂದ ಹೊರಗೆ ಬರಬೇಕಾದ್ರೆ ಸಂಜೆ 6:15 ಸಮಯ. ಅಂದರೆ ಅಲ್ಲಿಯವರೆಗೂ ಕೂಡ ನಿರಂತರವಾಗಿ ಊಟವಿಲ್ಲದೆ ನಿರಂತರವಾದಂಥ ಕಾರ್ಯಾಚರಣೆಯನ್ನು ಮೊದಲ ಬಾರಿಗೆ ಮೊದಲ ದಿನ ಮಾಡಿರೋದು ಈ ರೀತಿಯಾಗಿ.
ಈಗಾಗಲೇ ಸಾಕ್ಷಿ ದೂರದಾರ ಧರ್ಮಸ್ಥಳದ ಸ್ನಾನಘಟ್ಟದ ಆಸ್ಪಾಸ್ನಲ್ಲಿ 13 ಜಾಗ ಪಾಯಿಂಟ್ ಮಾಡಿದ್ದಾನೆ. ಅಲ್ಲಿ ಹೂತಿದ್ದೀನಿ ಅಂತ ತೋರಿಸಿದಾನೆ. ಅದರಲ್ಲಿ ಆತ ತೋರಿಸಿದಂಥ 10 ಜಾಗಗಳನ್ನು ಇಷ್ಟು ದಿನ ಆರ್ಡ್ರ್ ಪ್ರಕಾರ ಮಾಡ್ತಾ ಬಂದಿದ್ದು. ಅದಾದಮೇಲೆ 11 ಪಾಯಿಂಟಿಗೆ ಹೋಗಿ ಅಗಿಬೇಕಾಗಿತ್ತು. ಆ ತಕ್ಷಣಕ್ಕೆ ಆ ಹೊತ್ತಿನಲ್ಲೇ ಒಂದು 3 ಚೀಲ ಉಪ್ಪು ಹೋಯ್ತು ನೋಡಿ, ಅಲ್ಲಿಗೆ ಎಲ್ರಿಗೂ ಕೂಡ ಟೆನ್ಷನ್ ಶುರುವಾಗಿತ್ತು. ಪಾಯಿಂಟ್ ನಂಬರ್ 11 ಕೇವಲ 100 ಮೀಟರ್ ಡಿಸ್ಟೆನ್ಸು. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಒಂದೇ ಆ್ಯಂಗಲ್ನಲ್ಲಿ ಯೋಚನೆ ಮಾಡ್ತಾಯಿದ್ವಿ. ಇನ್ನೊಬ್ಬ ಮತ್ತೊಬ್ಬ ದೂರದಾರ ಬಂದು ಇನ್ನೊಂದು ಟೆನ್ಷನ್ನನ್ನು ಕ್ರಿಯೇಟ್ ಮಾಡಿರೋದು, ಒಂದು ಸಂಚಲನವನ್ನು ಮೂಡಿಸಿರೋದು. ಹಾಗಾದರೆ ಯಾರೀ ದೂರದಾರ ಜಯಂತ್ ಅನ್ನೋ ಒಂದಿಷ್ಟು ಕುತೂಹಲ ಸಹಜವಾಗಿರುತ್ತೆ. ಅಂದರೆ ಈ ಹೋರಾಟಗಾರರಲ್ಲೇ ಈತ ಮೊದಲಿನಲ್ಲೂ ಗುರುತಿಸ್ಕೊಂಡಿರೋದ್ರಿಂದ ಇದಕ್ಕೆ ಅಷ್ಟು ಹೈಪ್ ಸಿಗದೇ ಇದ್ದರೂ ಕೂಡ ಅಲ್ಲಿ ನಡೀತಾ ಇರ್ತಕ್ಕಂಥ ಸರಣಿ ಕೃತ್ಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತನಗಿದೆ ಅನ್ನೋದನ್ನು ಬಹಳಷ್ಟು ಖಾತ್ರಿಯಿಂದ ಆತ ಹೇಳ್ತಿದ್ದಾನೆ. ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು 15 ವರ್ಷಗಳ ಹಿಂದೆ ಅಂದಾಜು ಒಂದು 13ರಿಂದ 15 ವರ್ಷದ ಬಾಲಕಿ ಶಂಕಾಸ್ಪದವಾಗಿ ಸಾವಿಗೀಡಾಗಿದ್ಲಂತೆ. ಆಕೆಯನ್ನು ಮರಣೋತ್ತರ ಪರೀಕ್ಷೆ ನಡೆಸದೆ ಶವ ಹೂತು ಹಾಕಿದ್ದು, FIR ಕೂಡ ದಾಖಲು ಮಾಡದೆ ಆ ಕೃತ್ಯವನ್ನು ಮುಚ್ಚಿ ಹಾಕಲಾಯಿತು ಅಂತ ಹೇಳಿ ಜಯಂತ್ ಟಿ ಅನ್ನೋ ವ್ಯಕ್ತಿ ಧರ್ಮಸ್ಥಳ ಠಾಣೆಗೆ ದೂರು ಕೊಟ್ಟಿದ್ದು. ಇಸ್ಲಾಂಪಾಡಿ ನಿವಾಸಿ ಜಯಂತ್ ಅನ್ನೋ ವ್ಯಕ್ತಿ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾಗ್ತಾ ಇರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟ ಹಾಗೆ ದೂರು ಕೊಡಲಿಕ್ಕೆ SIT Belthangady ಕಚೇರಿಗೆ ಹೋಗಿದ್ರು. ಅದಾದಮೇಲೆ ದೂರು ಪರಿಶೀಲನೆ ಮಾಡಿದಂಥ ಅಧಿಕಾರಿಗಳು ಸೂಕ್ತ ಕ್ರಮಕ್ಕಾಗಿ ಧರ್ಮಸ್ಥಳ ಪೊಲೀಸ್ ಠಾಣೆಗೂ ಕೂಡ ಇನ್ಫಾರ್ಮ್ ಮಾಡಿದ್ರು. ಅದರಂತೆ ದೂರುದಾರರು ಕೂಡ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ನೀಡಿದಂಥ ದೂರಿನ ಅರ್ಜಿಯನ್ನು ಸ್ವೀಕಾರ ಕೂಡ ಮಾಡ್ತು. ಈ ದೂರಿನ ಬಗ್ಗೆ ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಅಂತಲೂ ಕೂಡ ಪೊಲೀಸ್ನವ್ರು ಹೇಳಿದ್ದಾರೆ. ಆದರೆ ಈ ಕೇಸನ್ನು ಯಾಕೆ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ 13ರಿಂದ 15 ವರ್ಷ ಬಾಲಿಕೆಯನ್ನು ನಾನು ಕಣ್ಣಾರೆ ಕಂಡಿದ್ದೀನಿ, ಬೇರೆ ಸಾಕ್ಷಿಗಳು ಕೂಡ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಬರ್ತೀನಿ. 15 ವರ್ಷ ಹಿಂದೆ ಬೆಳ್ತಂಗಡಿ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದಂಥ ಠಾಣಾಧಿಕಾರಿಗಳು ಕಾನೂನುಬದ್ಧವಾಗಿ ಪ್ರಕರಣ ನಿರ್ವಹಿಸಲೇ ಇಲ್ಲ ಅಂತ ಹೇಳಿ ಅವರು ಹೇಳ್ತಾ ಇರೋದು. ಸ್ನೇಹಿತರೆ, ನೀವು ಇವರು ಯೂಟ್ಯೂಬ್ನಲ್ಲಿ ಅನೇಕ ವಿಡಿಯೋಗಳನ್ನು ಕೂಡ ಜಯಂತ್ ಟಿ ಅವರು ಮಾಡಿದ್ದಾರೆ. ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹೋರಾಟದಲ್ಲಿ ಸಕ್ರಿಯವಾಗಿದ್ದಂಥ ವ್ಯಕ್ತಿ ಕೂಡ, RTI ಕಾರ್ಯಕರ್ತರು ಕೂಡ ಬೆಂಗಳೂರಿನಲ್ಲಿ ಒಳಾಂಗಣ ವಿನ್ಯಾಸಕ್ಕೆ ಸಂಬಂಧಿಸಿದಂಥ ವ್ಯವಹಾರ ನಡೆಸ್ತಾ ಇದ್ದಾರೆ. ಇನ್ನು 2015ರಲ್ಲೇ ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ಹೋರಾಡ್ತಾ ಇದ್ದೀನಿ, ಯಾರ ಹೋರಾಟ ನಾನು ಯಾರ ವಿರುದ್ಧವಾಗೂ ಅಲ್ಲ, ಯಾರ ಪರವೂ ಅಲ್ಲ, ನಾನು ದೇವಸ್ಥಾನದ ವಿರುದ್ಧವೂ ಕೂಡ ಅಲ್ಲ, ಕಮ್ಯುನಿಸ್ಟ್ ಕೂಡ ಅಲ್ಲ ಅಂತ ಹೇಳಿ ಅನೇಕ ಬಾರಿ ಅವ್ರು ಹೇಳ್ತಾನೆ ಬಂದಿದ್ದಾರೆ. ಸ್ನೇಹಿತರೆ, ಅವರು ಇಲ್ಲಿ ಶವ ಇದೆ, ಇನ್ನೊಂದು ಕಡೆ ಇದೆ, ಆ ಜಾಗದಲ್ಲಿದೆ, ಈ ಜಾಗದಲ್ಲಿದೆ ಅಂತ ಅನೇಕ ಬಾರಿ ಅವರು ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ನ ವೀಡಿಯೋಗಳಲ್ಲೂ ಕೂಡ ತೋರಿಸ್ತಾ ಬರ್ತಾ ಇದ್ದಾರೆ. ಅವರಿಗೆ ಅಲ್ಲಿ ಸ್ಥಳೀಯರು ಕೂಡ, ಹಾಗಾಗಿ ಬಹಳಷ್ಟು ಅಲ್ಲಿನ ನಿಗೂಢವಾದಂಥ ಸತ್ಯಾಸತ್ಯತೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಹೊಂದಿರೋರು.
ಸ್ನೇಹಿತರೆ, ನಾವು ಭಾಳಷ್ಟು ಒತ್ತಾಯ ಮಾಡ್ತಾ ಇದ್ದೀವಿ, ಅಟ್ಲೀಸ್ಟ್ ಒಂದು ಶವ ಪತ್ತೆಗೋಸ್ಕರ ರಡಾರ್ನ ತಗೊಂಬನ್ನಿ, ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ ಬಳಸ್ರಿ, GPR ಬಳಸಿ ಅಂತ ಹೇಳಿ ವಕೀಲರು ಸಮೇತವಾಗಿ ಈಗ ಒತ್ತಾಯ ಮಾಡ್ತಾ ಇರೋದು. ಯಾಕೆ ಅಂದರೆ ಅನನ್ಯ ಭಟ್ ಅವರ ತಾಯಿ ಸುಜಾತಾ ಭಟ್ ಅವರು ತಮ್ಮ ವಕೀಲರ ಮುಖಾಂತರವಾಗಿ ಅದನ್ನೇ ಅವರು ಒತ್ತಾಯ ಮಾಡ್ತಾ ಇರೋದು. ದಯವಿಟ್ಟು ಧರ್ಮಸ್ಥಳ ನಾನು ನೋಡಿದ ಹಾಗೆ ಅಲ್ಲಿ ಬಹಳಷ್ಟು ಮಳೆ ಬೀಳುವ ಪ್ರದೇಶ, ಮಣ್ಣು ಒಂದೆಡೆಯಿಂದ ಮತ್ತೊಂದೆಡೆಗೆ ಹರಿದು ಶೇಖರಣೆ ಆಗುತ್ತೆ. ಅಪಾರ ಮಳೆಯಿಂದ ಸುಮಾರು 11 ವರ್ಷಗಳಲ್ಲಿ ಅರಣ್ಯ ಪ್ರದೇಶ ಅಂದರೆ ಸಾಕಷ್ಟು ಚೇಂಜಸ್ ಕೂಡ ಆಗಿರುತ್ತೆ. ಸಾಕ್ಷ್ಯಾಧಾರ ಭೀಮಾ ನೆನಪಿನಲ್ಲಿ ಇಟ್ಕೊಂಡಂತಹ ಗುರುತಿನಲ್ಲಿ ಏನಾದರೂ ಬದಲಾವಣೆಗಳು ಕೂಡ ಆಗಿರ್ಬೋದು. ದಯವಿಟ್ಟು GPRನ ಬಳಸಿ ಅಂತ, ಅದಕ್ಕೋಸ್ಕರವಾಗಿ ನಾವು ಒತ್ತಾಯ ಮಾಡ್ತಾ ಇರೋದು ಅಂತ. ಏನಿದು GPR ಅನ್ನೋ ಕನ್ಫ್ಯೂಷನ್ಸ್ ನೋಡಿ, ನೆಲಕ್ಕೆ ನುಗ್ಗುವ ರಡಾರ್ ಅಂತ ಹೇಳಿ ಕರಿತೀವಿ. ಅಂದರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ ಅಂತ ಒಂದು ವಿನಾಶಕಾರಿಯಲ್ಲದ ಭೂಭೌತಿಕ ವಿಧಾನವಾಗಿದ್ದು, ಮೇಲ್ಮೈ ಕೆಳಗೆ ಅಡಗಿರ್ತಕ್ಕಂತಹ ಚಿತ್ರಗಳಾಗಿರಲಿ, ಯಾವುದೇ ರೇಡಿಯೋ ತರಂಗಗಳ ಮುಖಾಂತರವಾಗಿ ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಕಂಡುಹಿಡಿಯಬಹುದು. ಅಂದರೆ GPR ಆಂಟೆನವನ್ನು ಬಳಸಿಕೊಂಡು ನೆಲಕ್ಕೆ ಹೆಚ್ಚಿನ ಆವರ್ತದ ರೇಡಿಯೋ ಫ್ರೀಕ್ವೆನ್ಸಿಗಳನ್ನು ಹೊರಸೂಸೋ ಮುಖಾಂತರವಾಗಿ ಇದು ವರ್ಕ್ ಮಾಡುತ್ತೆ. ಈ ಅಲೆಗಳೇನಿರುತ್ತಲ್ಲ, ಈ ತರಂಗಗಳೇನಿರುತ್ತಲ್ಲ, ಭೂಗತವಾಗಿ ಅಡಗಿರ್ತಕ್ಕಂಥ ವಸ್ತುಗಳೊಂದಿಗೆ ಕನೆಕ್ಟ್ ಆಗುತ್ತೆ. ಅದಾದ ನಂತರವಾಗಿ ಆ ರಿಸೀವರ್ಗೆ ಆ ಸಿಗ್ನಲ್ಸ್ಗಳನ್ನು ಕೊಡ್ತಾ ಹೋಗುತ್ತೆ. ಈ ರಿಫ್ಲೆಕ್ಟಿಂಗ್ ಸಿಗ್ನಲ್ಸ್ಗಳೇನಿರುತ್ತಲ್ವ, ಅದು ಹಿಂತಿರುಗಲು ತೆಗೆದುಕೊಳ್ತಕ್ಕಂಥ ಸಮಯ ಮತ್ತು ಅವುಗಳ ಡಿಸ್ಟೆನ್ಸ್ಗಳ ಆಧಾರದ ಮೇಲೆ GPR ಅದನ್ನೆಲ್ಲವನ್ನು ಕೂಡ ರೆಕಾರ್ಡ್ ಮಾಡುತ್ತೆ. ಇದ್ರ ಮುಖಾಂತರವಾಗಿ ನಾವೆಲ್ಲರೂ ಕೂಡ 3D ವೀಕ್ಷಣೆಗಳನ್ನು ಸಹ ಅದರ ಮುಖಾಂತರವಾಗಿ ಒಂದು ಡಿಸೈನ್ ಮಾಡ್ಬೋದು. ಕೆಳಗಿರ್ತಕ್ಕಂಥ ವಸ್ತುಗಳು ಯಾವ ಆಕಾರದಲ್ಲಿದೆ, ಹೇಗಿದೆ ಅನ್ನೋದನ್ನು ಕೂಡ ನಾವು ಅದನ್ನು ರಿಸೀವರ್ ಮುಖಾಂತರವಾಗಿ ಅದನ್ನು ಬರೆದು ಕೂಡ ನೋಡ್ಕೊಳ್ಬಹುದು. ಹಾಗಾಗಿ ಈ ಪಿಕ್ಚರ್ಗಳು ಇನ್ನೊಂದಷ್ಟು ಸಹಾಯ ಮಾಡುತ್ತೆ ಅಂತಲೂ ಕೂಡ ಕೇಳ್ತಾ ಇರೋದು. ಇನ್ನು ಅನೇಕ ಗೊಂದಲಗಳು ಮೂಡ್ತಾ ಇರೋದು ನೋಡಿ. ಈ ವಸಂತ ಗಿಳಿಯಾರಾಗಿರ್ಬೋದು, ಅನೇಕರು ಮಾಧ್ಯಮಗಳಲ್ಲಿ ಕೂತು ಮಾತನಾಡಬೇಕಾದ್ರೂ ಕೂಡ ಅನೇಕ ಕನ್ಫ್ಯೂಷನ್ಸ್ಗಳು ಕೂಡ ಹೇಳ್ತಾ ಇರೋದು. ಅದನ್ನು ಸಮರ್ಥಕವಾಗಿ ಇದೇ ಸೌಜನ್ಯ ಹೋರಾಟಗಾರರು ಕೂಡ ಅದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ. ವಸಂತ ಗಿಳಿಯಾರು ಕೂಡ ಮಾಧ್ಯಮಗಳಲ್ಲಿ ಮಾತನಾಡಬೇಕಾದ್ರೆ ಒಂದು ಕಡೆ ರವಿ ಪೂಜಾರಿ ಗರ್ಭಕೋಶದ ಕ್ಯಾನ್ಸರ್ನಿಂದ ಸಾವನ್ನಪ್ಪದ ಅಂತ. ಹೆಣ್ಮಕ್ಳಿಗೆ ಅಂದರೆ ಹೆಣ್ಮಕ್ಳಿಗೆ ಸಹಜವಾಗಿ ಗರ್ಭಕೋಶ ಇರುತ್ತೆ, ಗಂಡು ಮಕ್ಳಿಗೆ ಎಲ್ಲಿ ಗರ್ಭಕೋಶ ಇರುತ್ತೆ, ಅದು ಯಾವ ರೀತಿಯಾಗಿ ಗರ್ಭಕೋಶದ ಕ್ಯಾನ್ಸರ್ನಿಂದ ಸತ್ತ ಅಂತ ಹೇಳ್ತಿದ್ದಾರೆ ಅಂತ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ರವಿ ಪೂಜಾರಿ ಯಾವಾಗ ಈ ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದ ಮೇಲಿಂದ ಹೊಡೆದು ಕರ್ತಂದು ಪೊಲೀಸ್ ಠಾಣೆಗೆ ಒಪ್ಪಿಸಿದ್ರಲ್ಲ, ಆ ಗ್ಯಾಂಗ್ನಲ್ಲಿದ್ದಂಥ ವ್ಯಕ್ತಿ. ಅದಾದಮೇಲೆ ಕೆಲವೇ ದಿನಗಳಲ್ಲಿ ಆತ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ತಾನೆ ಅನ್ನೋ ಸುದ್ದಿ. ಆದರೆ ಆತ ತನ್ನ ಪ್ರಾಣವನ್ನು ತಾನೇ ಕಳೆದುಕೊಳ್ಳಿಲ್ಲ, ಗರ್ಭಕೋಶದ ಕ್ಯಾನ್ಸರ್ನಿಂದ ಸತ್ತ ಅಂತ ಒಬ್ಬ ಹೋರಾಟಗಾರರು ವಸಂತ್ ಗಿಳಿಯಾರವರು ಕೂಡ ಅದನ್ನು ಹೇಳ್ತಾ ಬರ್ತಿದ್ದಾರೆ ಅನೇಕ ಮಾಧ್ಯಮಗಳಲ್ಲಿ. ನೋಡಿ, ಅವರಿಗೆ ಒಂದು ಕ್ಲಾರಿಟಿ ಇಲ್ಲ, ಇದರಲ್ಲಿ ಏನೋ ಬೇರೆ ಏನೋ ಆಗಿದೆ ಅನ್ನೋದನ್ನೂ ಕೂಡ ಅರ್ಥ ಮಾಡಿಸುವ ಪ್ರಯತ್ನವನ್ನು ಕೂಡ ಕೆಲವೊಬ್ಬ ವ್ಯಕ್ತಿಗಳು ಕೂಡ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ಕೇಸ್ ಭಾಳಷ್ಟು ಸೂಕ್ಷ್ಮವಾದಂಥ ಕೇಸ್, ಭಾಳ ಹೈಪನ್ನು ಕೂಡ ತೆಗೆದುಕೊಳ್ತಾ ಇದೆ, ಬಹಳ ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಒಟ್ಟಾರೆಯಾಗಿ ಇನ್ನೊಂದಿಷ್ಟು ಬದಲಾವಣೆಗಳಾಗಿದ್ದೇನು ಅಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ನಮಗೆ ನ್ಯಾಯಾಧೀಶರು ಬದಲಾವಣೆ ಆಗಿದ್ದು. ಯಾಕೆಂದರೆ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತರ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡವರ ವಿರುದ್ಧವಾಗಿ ಯಾವುದೇ ಮಾನಹಾನಿ ವಿಷಯ ಪ್ರಸಾರ ಅಥವಾ ಪ್ರಕಟ ಮಾಡದಂತೆ ನಿರ್ದೇಶನ ಮಾಡಲಿಕ್ಕೆ ಕೋರಿದಂಥ ಅಸಲು ದಾವೆಯ ವಿಚಾರಣೆಯನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸಲಿಕ್ಕೆ ಬೆಂಗಳೂರು ನಗರ ಜಿಲ್ಲಾ ಮತ್ತು ಪ್ರಧಾನ ಸೆಷನ್ಸ್ ನ್ಯಾಯಾಧೀಶರಿಗೆ 10ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಧೀಶ ವಿಜಯ್ ಕುಮಾರ್ ರೈ ಅವರು ಈಗ ಕೋರಿದ್ದಾರೆ. ಯಾಕೆ ಅಂದರೆ ಪ್ರಕರಣ ಸಂಬಂಧ ತಮ್ಮ ಹಾಗೂ ತಮ್ಮ ಕುಟುಂಬದ ಸದಸ್ಯರ ವಿರುದ್ಧ ಯಾವುದೇ ಮಾನಹಾನಿ ವಿಷಯ ಪ್ರಸಾರ ಅಥವಾ ಪ್ರಕಟ ಮಾಡದಂತೆ ಮಾಧ್ಯಮಗಳಿಗೆ ನಿರ್ದೇಶನ ಕೊಡುವಂತೆ ಕೋರಿ ಇದೇ ದೊಡ್ಡ ವ್ಯಕ್ತಿಗಳು ಅಸಲು ದಾವೆಯನ್ನು ಸಲ್ಲಿಸಿದ್ರು. ಅದನ್ನು 2025 ಜುಲೈ 18ರಂದು ವಿಚಾರಣೆ ನಡೆಸಿದಂಥ ನ್ಯಾಯಾಧೀಶ ವಿಜಯ್ ರೈ ಅವರು ಮಾಧ್ಯಮಗಳ ವಿರುದ್ಧವಾಗಿ ಏಕಪಕ್ಷೀಯ ನಿರ್ಬಂಧಕಾಜ್ಞೆ ಹೊರಡಿಸಿದ್ರು. ಅದಾದ ಮೇಲೆ ಪತ್ರಕರ್ತರಾದಂಥ ಕೆಲವೊಬ್ಬರು ಮಧ್ಯಂತರ ಮೆಮೊ ಕೂಡ ಸಲ್ಲಿಸ್ತಾರೆ. ಯಾಕೆ ಅಂದರೆ ಆ ವ್ಯಕ್ತಿ 25 ವರ್ಷಗಳ ಹಿಂದೆ ಅದೇ ಕಾಲೇಜಿನಲ್ಲಿ ಅವರ ಸಂಸ್ಥೆಯಲ್ಲೇ ಓದಿದಂಥ ವ್ಯಕ್ತಿ, ಇದೇ ಧರ್ಮಸ್ಥಳದ ದೊಡ್ಡವರ ಸಂಸ್ಥೆಯಲ್ಲೇ ಓದಿದಂಥ ವಿದ್ಯಾರ್ಥಿ ಕೂಡ ಆಗಿದ್ದರು. ಹಾಗಾಗಿ ಹಾಲಿ ಪ್ರಕರಣವನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸಬೇಕು ಅಂತೇಳಿ ಮೆಮೊದಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಇದನ್ನು ಪರಿಗಣಿಸಿದಂಥ ನ್ಯಾಯಾಧೀಶರಾದಂಥ ವಿಜಯ್ ಕುಮಾರ್ ರೈ ಅವರು ನನ್ನ ಮುಂದಿನ ಅಸಲಿ ದಾವೆಯನ್ನು, ಅಸಲು ಇರತಕ್ಕಂಥ ದಾವೆಯನ್ನು ವಿಚಾರಣೆಯನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸೋದು ಸೂಕ್ತ, ನಾನು ಕೊಡ್ತಕ್ಕಂಥ ತೀರ್ಪನ್ನು ಸ್ವೀಕಾರ ಮಾಡೋರು ಕೂಡ ನಂಬುವಂತಿರಬೇಕು, ಅದಕ್ಕೋಸ್ಕರವಾಗಿ ಏನೇ ಇರಲಿ ನನ್ನನ್ನು ಬೇರೊಂದು ನ್ಯಾಯಾಲಯಕ್ಕೆ ವರ್ಗಾಯಿಸ್ರಿ ಅನ್ನೋ ಒಂದು ಮನವಿಯನ್ನು ಕೂಡ ಅವರು ನ್ಯಾಯಾಧೀಶರಿಗೆ, ಪ್ರಧಾನ ನ್ಯಾಯಾಧೀಶರಿಗೆ ಕೋರಿದ್ದಾರೆ. ಒಂದು ಒಳ್ಳೆ ಬೆಳವಣಿಗೆ ಕೂಡ ಹೌದು ಸ್ನೇಹಿತರು. ನೋಡೋಣ ಇವತ್ತೆಲ್ಲ ಏನೆಲ್ಲ ಆಗುತ್ತೆ ಅನ್ನೋ ಚೇಂಜಸ್ ಏನಾದರೂ ಇದ್ದರೆ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.